Hello beautiful peoples, welcome back to my YouTube channel Saanvi vlogs. ತುಂಬ ಅಂದರೆ ತುಂಬ ದಿನ ಆದಮೇಲೆ ನಾನು ಇವತ್ತು ವ್ಲಾಗ್ನ ಮಾಡ್ತಾಯಿದ್ದೀನಿ. ನಾನಂತೂ ನಿಮ್ಮನ್ನೆಲ್ಲ ತುಂಬಾ ಮಿಸ್ ಮಾಡಿಕೊಂಡೆ, ನೀವು ಕೂಡ ನನ್ನ ಮಿಸ್ ಮಾಡ್ಕೊಂಡ್ರಿ ಅಂತ ಅನ್ಕೊತೀನಿ. ತುಂಬ ಜನ ಕೇಳ್ತಾಯಿದ್ರಿ ನನ್ನ, ಅಕ್ಕ ಏನಕ್ಕೆ ವ್ಲಾಗ್ನ ಮಾಡ್ತಾಯಿಲ್ಲ, ವ್ಲಾಗ್ನ ಮಾಡಿ ಎಷ್ಟು ದಿನ ಆಯಿತು, ಆಲ್ಮೋಸ್ಟ್ 2 ವೀಕ್ಸ್ ಆಗ್ತಾ ಬರ್ತಿದೆ ನೀವು ವ್ಲಾಗ್ಸ್ನ ಮಾಡಿ ಅಂತೆಲ್ಲ. ನನಗಂತೂ ತುಂಬಾ ಖುಷಿ ಆಯಿತು. ಎಷ್ಟು ಕನ್ಸನ್ನಿಟ್ಟು ನೀವು ಅದನ್ನ ಕೇಳ್ತೀರಾ ಅಲ್ವಾ, ಅದಕ್ಕಿಂತ ಬೇರೆ ಖುಷಿ ಏನಿದೆ ಅಲ್ವಾ. ಆ್ಯಂಡ್ ಗುರುವಾರ ಆಗಿರೋದ್ರಿಂದ ಆ್ಯಸ್ ಯೂಶ್ವಲ್ ನನ್ನ ಫಾಲೋವರ್ಸ್ಗೆ, ಲೈಕ್ ನನ್ನ ಸಬ್ಸ್ಕ್ರೈಬರ್ಸ್ಗೆಲ್ಲ ಗೊತ್ತಿರುತ್ತೆ, ಗುರುವಾರ ಮಿಸ್ ಮಾಡ್ದೇ ನಮ್ಮ ಮನೇಲಿ ರಾಯರ ಪೂಜೆ ಮಾಡೇ ಮಾಡ್ತೀವಿ ಆ್ಯಂಡ್ ರಾಯರ ಮಠಕ್ಕೆ ಹೋಗ್ತೀವಿ. ಸೊ ಅದಕ್ಕೋಸ್ಕರ ಇಲ್ಲಿ ಬೆಳಗ್ಗೆನೇ ಪೂಜೆನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇನ್ನೂ ತುಂಬ ಜನ ಕೇಳ್ತಾ ಇದ್ರೆ, ಯೂಟ್ಯೂಬ್ ಸಿಲ್ವರ್ ಪ್ಲೇ ಬಟನ್ ಬಂತಲ್ಲ, ಏನಕ್ಕೆ ಅದನ್ನು ಇನ್ನೂ ಅನ್ಬಾಕ್ಸ್ ಮಾಡಿಲ್ಲ ಅಂತ. ಅದರದೊಂದು ತುಂಬಾ ಸ್ಪೆಷಲ್ ಸ್ಪೆಷಲ್ ವ್ಲಾಗ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಅದನ್ನು ಇನ್ನೂ ಕೂಡ ಅನ್ಬಾಕ್ಸ್ ಮಾಡಿಲ್ಲ. ಅನ್ಬಾಕ್ಸ್ ಮಾಡಿದ ತಕ್ಷಣವೇ ನಾನು ನಿಮ್ಮ ಹತ್ರ ವೀಡಿಯೋಸ್ನ ಶೇರ್ ಮಾಡ್ಕೊತೀನಿ. ಆ್ಯಂಡ್ ಇನ್ನೂ ತುಂಬ ತುಂಬ ತುಂಬಾ ವೀಡಿಯೋಸ್ ಇದೆ ನಿಮ್ಮ ಹತ್ರ ಎಲ್ಲ ಶೇರ್ ಮಾಡ್ಕೊಳ್ಳೋಂಥದ್ದು. ತುಂಬ ಹ್ಯಾಪಿ ಮೂಮೆಂಟ್ಸ್ ಕೂಡ ಇದೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋದು. ಎಲ್ಲ ಕೂಡ ಆದಷ್ಟು ಬೇಗ ವ್ಲಾಗ್ನ ಮಾಡ್ತೀನಿ. ಆ್ಯಂಡ್ ಇಷ್ಟು ದಿನ ಆ್ಯಕ್ಟಿವೇ ಇಲ್ಲದೆ ಇರೋದಕ್ಕೆ I am really sorry. And ತುಂಬ ಜನ ಕನ್ಸನ್ನು ತೋರಿಸಿ ಎಲ್ಲ ಕೇಳಿದ್ದಕ್ಕೆ ಅವ್ರಿಗೂ ಕೂಡ ತುಂಬಾ thanks, ಇಷ್ಟೊಂದೆಲ್ಲ ಸಪೋರ್ಟ್ ಮಾಡ್ತಿರೋದಕ್ಕೆ. ನಿಮ್ಮ ಕಾನ್ಸ್ಟೆಂಟ್ ಸಪೋರ್ಟ್ ನನಗೆ ಹೀಗೆ ಇರಲಿ ಅಂತ ನಾನು ಯಾವಾಗಲೂ ಕೇಳ್ಕೊತೀನಿ. ಆ್ಯಂಡ್ ದೀಪ ಹಚ್ಚೋದಕ್ಕೂ ಮುಂಚೆನೇ ರಾಯರು ಪ್ರಸಾದನ ಕೊಟ್ಟಿದ್ರು. ಇದನ್ನು ಮತ್ತೆ ಹಾಕ್ಬೇಕಾ ಬೇಡವಾ ಅಂತ ಗೊತ್ತಿಲ್ಲದೆ ಕನ್ಫ್ಯೂಷನಲ್ಲಿ ನಾನು ಹಾಕ್ದೆ. ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸಿ ನಾನಿವತ್ತು ಬೆಣ್ಣೆ ಅಲಂಕಾರ ಮಾಡಿಸ್ತೀನಿ ಆಂಜನೇಯನಿಗೆ ಅಂತ ಹರಕೆನ ಮಾಡ್ಕೊಂಡಿದ್ದೆ. ಅದಕ್ಕೋಸ್ಕರ ಅಲ್ಲಿ ಹೋಗಬೇಕಾಗಿತ್ತು. ಅದಕ್ಕಿಂತ ಮುಂಚೆ ನಮ್ಮ ಮನೆ ನಿಯರ್ ಬೈಯಲ್ಲೇ ಇರುವಂಥ ಶನಿಮಾತ್ಮ ದೇವಸ್ಥಾನಕ್ಕೆ ಹೋಗಿ ನಂತರ ಅಲ್ಲಿ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ ದೇವಸ್ಥಾನಕ್ಕೆ, ಶನಿಮಾತ್ಮ ದೇವಸ್ಥಾನಕ್ಕೆ ಹೋದ್ವಿ. ಹೋಗಿ ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ದೇವ್ರ ದರ್ಶನ ಮಾಡಿಕೊಂಡು ಹಾಗೆ ಪ್ರಸಾದ ಕೂಡ ತಗೊಂಡು ನಾವಲ್ಲಿಂದ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಅಂತ ಬಂದ್ವಿ. ನಾವು ಸ್ವಲ್ಪ ಬೇಗನೆ ಹೋಗಿದ್ದರಿಂದ ಮೊದಲನೇ ಪೂಜೆನ ಮುಗಿಸಿ ಪುರೋಹಿತರು ಹೊರಗಡೆ ಹೋಗಿದ್ರು. ನಂತರ ಅವ್ರು ಬಂದಮೇಲೆ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಪ್ರಸಾದ ತಗೊಂಡ್ವಿ. ಹಾಗೆ ಅಲಂಕಾರ ಈ ರೀತಿ ಇತ್ತು. ಹಾಗೆ ಇವತ್ತು ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು, ಪ್ರಾಡಕ್ಟ್ಸ್ಗಳನ್ನ ರೀಸ್ಟಾಕ್ ಮಾಡ್ಕೊಳ್ಳೋದಿತ್ತು. ನನಗೆ ಕರ್ಲರ್ ಹಾಗೆ ಕ್ರಿಂಪರ್ ಅವಶ್ಯಕತೆ ಇತ್ತು. ಲೈಕ್ ನನ್ನ ಹತ್ರ ಯೂಶ್ವಲಿ ಇದೆ, ಬಟ್ ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ನನಗೆ ಬೇಕಾಗಿತ್ತು. So I will always go with Iconic brand. It's one of the best brand ನನ್ನ ಪ್ರಕಾರ ಹೇಳಬೇಕು ಅಂತಂದರೆ. ಆ್ಯಂಡ್ ತುಂಬ ಚೆನ್ನಾಗಿರುತ್ತೆ ಕೂಡ. ಸೊ ಯೂಶ್ವಲಿ ಯಾವಾಗಲೂ ನಾನು ಬ್ಲ್ಯಾಕ್ ಕಲರಲ್ಲೇ ತೊಗೊಂಡು ಬೋರ್ ಆಗಿತ್ತು. ಸೊ ಇವತ್ತು ಈ ಸಲ ಕಲರ್ ಚೇಂಜ್ ಇರಲಿ ಅಂತ ನಾನು ಅದನ್ನು ತೊಗೊಂಡೆ. ಲೈಕ್ ಪ್ರೀವಿಯಸ್ ತೋರಿಸಿದ್ನಲ್ಲ ಅದನ್ನು ತೊಗೊಂಡೆ. ಮೊದಲು ನಾನಿಲ್ಲಿ ಸ್ವಲ್ಪ ಮಿನಿದು ತೊಗೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಸ್ವಲ್ಪ ತಿಕ್ ಹೇರ್ ಎಲ್ಲ ಇದ್ದರೆ ಹಿಂಸೆ ಆಗುತ್ತೆ ಅನ್ನೋದಕ್ಕೋಸ್ಕರ ಸ್ವಲ್ಪ ದೊಡ್ಡದೇ ಈ ಬ್ರ್ಯಾಂಡಲ್ಲಿ ಕ್ರಿಂಪರ್ನ ತೊಗೊಂಡೆ. ಹಾಗೆ ಕರ್ಲರ್ ಕೂಡ ತೊಗೊಂಡೆ. ಬೀಯಿಂಗ್ ಎ ಮೇಕಪ್ ಆರ್ಟಿಸ್ಟ್ ನಮ್ಮ ಶಾಪಿಂಗ್ ಅಂತೂ ಯಾವತ್ತೂ ಎಂಡ್ ಆಗಲ್ಲ. ಏನಾದರೂ ಕ್ರಿಂಪರ್, ಕರ್ಲರ್ಸ್ ಏನಾದ್ರೂ ಸರಿ ರೀಸ್ಟಾಕ್ ಮಾಡ್ತಾನೆ ಇರಬೇಕಾಗುತ್ತೆ. ಇಷ್ಟೆಲ್ಲ ಕೆಲಸ ಮುಗಿಸಿ ನಾವು ಲಂಚ್ ಮಾಡೋ ಅಷ್ಟರಲ್ಲೇ 3 o'clock ಆಗಿತ್ತು. ಸೊ ನಾವು ಆನ್ the way ಅಲ್ಲೇ ರಂಗಸ್ಥಲಂಗೆ ಊಟಕ್ಕೆ ಅಂತ ಹೋಗಿದ್ವಿ. ಸೊ ಅವರು ಫಸ್ಟ್ ಮೀಲ್ಸ್ನ ತೊಗೊಂಡ್ರು. ನಾನು ಫಾರ್ the first time ಮೀಲ್ನ ಬಿಟ್ಟು ಬೇರೆ ಏನೋ ಆರ್ಡರ್ ಅಂತ ಮಾಡ್ಕೊಂಡಿದ್ದು. ಸೊ ನಾನಿಲ್ಲಿ ಪನ್ನೀರ್ ಬಿರಿಯಾನಿ ಏನೋ ಆರ್ಡರ್ ಮಾಡಿಕೊಂಡೆ. ಸೊ ಊಟ ಅಂತೂ ತುಂಬಾ ಚೆನ್ನಾಗಿತ್ತು and we enjoyed a lot. And ತುಂಬ ಜನ ನನಗೆ ಹೇಳ್ತಾ ಇದ್ರಿ, ಜಾಸ್ತಿ ಲೆಂತಿಯಾಗಿ ವ್ಲಾಗ್ಸ್ನ ಮಾಡಿ, ಸಡನ್ ಸಡನ್ನಾಗಿ ವ್ಲಾಗ್ಸ್ ಮಾಡೋದು ಬಿಟ್ಬಿಡಬೇಡಿ, ನಾವು ತುಂಬಾ ಅಡಿಕ್ಟ್ ಆಗಿರ್ತೀವಿ, ನೋಡ್ತಾ ಇರ್ತೀವಿ, ಮತ್ತು ಏನಕ್ಕೆ ವ್ಲಾಗ್ ಹಾಕಿಲ್ಲ ಅನ್ನೋ ಕನ್ಫ್ಯೂಷನ್ಸ್ ಬರುತ್ತೆ ಅಂತೆಲ್ಲ ಹೇಳ್ತಾ ಇದ್ರಿ. So I will definitely try. And ಇವಾಗ ನಾನು ಕ್ಲಾಸಸ್ನ ಮಾಡ್ತಿರೋದ್ರಿಂದ ಕೂಡ ನನಗೆ ಸ್ವಲ್ಪ ಎಲ್ಲೋ ಹೊರ್ಗಡೆ ಹೋಗೋದಕ್ಕೆ ಸ್ವಲ್ಪ ಟೈಮ್ ಸಿಗ್ತಾ ಇಲ್ಲ. That's the main reason actually. So definitely ನಾನು ವ್ಲಾಗ್ಸ್ ಮಾಡೋದಂದರೆ ನಂಗೆ ತುಂಬಾ ಇಷ್ಟ. ಇದು ನನ್ನ ಪ್ಯಾಷನ್ ಅಂತಲೇ ನಾನು ಚೂಸ್ ಮಾಡ್ಕೊಂಡಿರೋದು. ಇನ್ನು ಮುಂದಿನ ವ್ಲಾಗ್ಸ್ಗಳಂತೂ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಆ್ಯಂಡ್ ನಿಮಗೆಲ್ಲ ತುಂಬ ಖುಷಿ ಕೂಡ ಕೊಡುತ್ತೆ. ಆ್ಯಂಡ್ ವೀಕ್ಲಿ ಅಟ್ಲೀಸ್ಟ್ 3 vlogs ಹಾಕಿದ್ರು ಆಗೋದಕ್ಕೆ ಅಂತ ನಾನು ಟ್ರೈನ ಮಾಡ್ತೀನಿ. ಆ್ಯಂಡ್ ನಾವಿಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ಒಂದು ತುಂಬಾ ಇಂಪಾರ್ಟೆಂಟ್ ಆಗಿತ್ತು ಕೆಲಸ, ಆ ಕೆಲಸನ ಮುಗಿಸ್ಕೊಂಡು ಮ್ಯಾಕ್ಸ್ಗೆ ಶಾಪಿಂಗ್ ಅಂತ ಹೋಗಿದ್ವಿ. Because ನಾನು ಇವಾಗ ರೀಸೆಂಟಾಗಿ ಒಂದು ಈವೆಂಟ್ನ ವಿಸಿಟ್ ಮಾಡಬೇಕಾಗಿದೆ, ಅದಕ್ಕೋಸ್ಕರ ಏನಾದರೂ ಒಂದು ಫಾರ್ಮಲ್ಸ್ ಟೈಪಲ್ಲಿ ನೋಡೋಣ ಅಂತ ಹೋಗಿದ್ವಿ. ಆ್ಯಂಡ್ ಸಮ್ಹೌ ಕಲೆಕ್ಷನ್ಸ್ ನನಗೆ ಇಷ್ಟ ಆಯಿತು. ಒಂದು ಸ್ವಲ್ಪ ಶಾಪಿಂಗ್ಸ್ನೆಲ್ಲ ಮುಗಿಸ್ಕೊಂಡು ನಾವಲ್ಲಿಂದ ಹೊರಟ್ವಿ. ಹಾಗೆ ನಾನಿಲ್ಲಿ ಏನೇನೆಲ್ಲ ಪರ್ಚೇಸ್ ಮಾಡಿದೆ ಅದನ್ನೆಲ್ಲ ಸ್ಪ್ರೆಡ್ ಮಾಡ್ಕೊಂಡು ನೋಡ್ತಾ ಇದ್ದೆ ಏನೇನು ತೊಗೊಂಬಂದಿದ್ದೀವಿ ಅಂತ. ನಾವು ಕರ್ಲರ್ ಕ್ರಿಂಪರ್ ಹಾಗೆ ಒಂದಷ್ಟು ಕ್ಲೋಸ್ನ ನಾನು ಪರ್ಚೇಸ್ ಮಾಡಿದೆ, not that much. And ಡಿನ್ನರ್ಗೆ ನಾನಿವತ್ತು ನುಗ್ಗೆ ಸೊಪ್ಪಿನ ಚಟ್ನಿ ಪುಡಿ ಯಾವ ರೀತಿ ಮಾಡ್ಕೊಳ್ಳೋದಂತ ತೋರಿಸೋಣ ಅಂತ ಕೂಡ ಅಂದ್ಕೊಂಡಿದ್ದೀನಿ. ಅದನ್ನೇ ನಾನಿವತ್ತು ಡಿನ್ನರ್ಗೆ ತಿಂದಿದ್ದು. ತುಂಬಾ ಟೇಸ್ಟಿಯಾಗಿರುತ್ತೆ. ಬಿಸಿ ಅನ್ನದ ಜೊತೆಗೆ 1 ಸ್ಪೂನ್ ತುಪ್ಪನ ಆ್ಯಡ್ ಮಾಡಿಕೊಂಡು ನೀವು ಈ ಪೌಡರ್ನ ಹಾಕೊಂಡು ತಿಂತಾ ಇದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ರೆಸಿಪಿ ನೋಡೋಣ ಬನ್ನಿ. ಮೊದಲು ನಾನಿಲ್ಲಿ ನುಗ್ಗೆ ಸೊಪ್ಪನ್ನು ಬಿಡಿಸಿಟ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ವಾಶ್ ಮಾಡಿ ಸೈಡ್ಗೆ ಎತ್ತಿಟ್ಕೊಬೇಕು. ಆ್ಯಂಡ್ ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕಾಗುತ್ತೆ ಅಷ್ಟು ನೋಡಿ ತೊಗೊಳ್ಳಿ ನಿಮಗೆ ನುಗ್ಗೆ ಸೊಪ್ಪನ್ನ. ಆ್ಯಂಡ್ ಇವಾಗ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ ಅಂತ ನೋಡ್ಕೊಂಡು ಬರೋಣ. ಸೊ ನಾನಿಲ್ಲಿ ಏನೇನೆಲ್ಲ ತೋರಿಸ್ತಾ ಇದ್ದೀನಿ ಅಂದರೆ ಕಡಲೆಬೇಳೆ ಆಗಿರ್ಬೋದು, ಉದ್ದಿನಬೇಳೆ, ಹಾಗೆ ಧನಿಯಾ, ಹಾಗೆ ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿ ಅಥವಾ ಬ್ಯಾಡಗಿ ಮೆಣಸಿನ್ಕಾಯಿ, ನಿಮಗೆ ಯಾವುದು ಬೇಕಾಗುತ್ತೆ ಅದನ್ನು ತೊಗೊಳ್ಳಿ. ಆ್ಯಂಡ್ ಇದಂತೂ super tasty and super delicious ಆಗಿರುತ್ತೆ. ಸೊ ಇಲ್ಲಿ ಏನೇನು ತೋರಿಸ್ತಾ ಇದ್ದೀವಲ್ವ ಇಂಗ್ರೀಡಿಯೆಂಟ್ಸ್, ಅದನ್ನೆಲ್ಲ 1-1 ಸ್ಪೂನ್ ಆಯಿಲ್ ಜೊತೆ ಚೆನ್ನಾಗಿ ನೀವು ಅದರದ್ದು ವಾಸನೆ ಬರೋವರೆಗೂ, ಲೈಕ್ ಸ್ವಲ್ಪ ಗಮ್ಮಂತ ವಾಸನೆ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈನ ಮಾಡ್ಕೊಳ್ಳಿ. ಬಟ್ ಜಾಸ್ತಿ ಸೀಸಕ್ಕೆ ಹೋಗಬೇಡಿ, ಲೈಕ್ ಅದು ಸೀದೋಗೋವರೆಗೂ ಬಿಟ್ಕೊಬೇಡಿ. ಇವಾಗ ಒಂದು ಪ್ಲೇಟ್ನ ಇಟ್ಕೊಂಡು ನೀವೇನೇನು ಫ್ರೈ ಮಾಡ್ಕೊತಾ ಇದ್ದೀರಾ ಅದನ್ನೆಲ್ಲ ಕ್ಲೀನಾಗಿ ಎತ್ತಿಟ್ಕೊಳ್ಳಿ. ನೆನ್ಪಿಟ್ಕೊಳ್ಳಿ, ನೀವು 1-1 ಸ್ಪೂನ್ ಆಯಿಲ್ನ ಆ್ಯಡ್ ಮಾಡ್ಕೊಬೇಕಾಗುತ್ತೆ ಇದಕ್ಕೆ. ಇದು ತುಂಬಾ ಒಳ್ಳೆಯದು. ಹಾಗೆ ನುಗ್ಗೆ ಸೊಪ್ಪಾಗಿರ್ಬೋದು ಅಥವಾ ನುಗ್ಗೆಕಾಯಿ ಆಗಿರ್ಬೋದು, ಇದೆಲ್ಲ ತುಂಬ ಒಳ್ಳೆಯದು. ಹಾಗೆ ನಾನು ತೋರಿಸಿರುವಂಥ ಇಂಗ್ರೀಡಿಯೆಂಟ್ಸ್ಗಳನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಿಮಗೆ ಆಯಿಲ್ ಅವಶ್ಯಕತೆ ಇದ್ದರೆ ಹಾಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ಬಟ್ ನೀವು ಆಯಿಲ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ತುಂಬ ದಿನ ನೀವು ಇದನ್ನು ಸ್ಟೋರ್ ಮಾಡಿ ಕೂಡ ಇಟ್ಕೋಬೋದು. ಮಿನಿಮಮ್ ನೀವು ಒಂದು ಹೊರ್ಗಡೆ ಇಟ್ಕೊತೀರಾ ಅಂತ ಅಂದರೆ ಒಂದು 20 ಡೇಸ್ ಆದರೂ ಇಟ್ಕೊಬೋದು. ಬಟ್ ನೀವು ಫ್ರಿಜ್ಜಲ್ಲಿ, ರೆಫ್ರಿಜಿರೇಟರಲ್ಲಿ ಸ್ಟೋರ್ ಮಾಡಿ ಇಟ್ಕೊತೀರಾ ಅಂದರೆ ಮಿನಿಮಮ್ ನೀವು ಇಲ್ಲ ಅಂತಂದರೆ 1.5 ಮಂತ್ವರೆಗೂ ಇಟ್ಕೊಬೋದು. ಇಲ್ಲಿ ನಾನೆಲ್ಲ ತೋರಿಸಿರೋಂಥ ಇಂಗ್ರೀಡಿಯೆಂಟ್ಸ್ಗಳನ್ನೆಲ್ಲ ಚೆನ್ನಾಗಿ ರೋಸ್ಟ್ ಆ್ಯಂಡ್ ಡ್ರೈ ರೋಸ್ಟ್ ಥರ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಜೀರಿಗೆ, ಹಾಗೆ ಒಂದು ಗೋಲಿ ಗಾತ್ರದಷ್ಟು ಹುಣಸೆ ಹಣ್ಣು, ಹಾಗೆ ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಸಾಲ್ಟ್ ಮತ್ತು ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಫೈನ್ ಪೌಡರ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ಪೌಡರ್ ಆಗಬೇಕು. ಈಗ ಈ ಪೌಡರ್ ರೆಡಿ ಇದೆ. ಬಿಸಿ ಬಿಸಿ ತುಪ್ಪ ಅನ್ನ ಜೊತೆ ಇದೊಂದು ಪೌಡರ್ನ ಮಿಕ್ಸ್ ಮಾಡ್ಕೊಂಡು ತಿಂದರೆ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. So that's it for today's videos, guys. Thank you so much for watching. Don't forget to like, share and subscribe. Bye bye.